N R I forum Karnataka Bahrain ವತಿಯಿಂದ ಬಹರೈನ್‌ನ ಇಂಡಿಯನ್ ಕ್ಲಬ್ ಓಪನ್ ಗ್ರೌಂಡ್‌ನಲ್ಲಿ ನವೆಂಬರ್ ಇಪ್ಪತ್ತ ಎಂಟರಂದು ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದೆ ಎಂದು ಎನ್ಆರ್ಐ ಫೋರಂ ಕರ್ನಾಟಕ ಬಹರೈನ್ ಅಧ್ಯಕ್ಷ ರಾಜ್ಕುಮಾರ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಹರೈನ್ ಕನ್ನಡ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಶಸ್ತಿಯನ್ನು ಈ ಬಾರಿ ಐವರು ಸಾಧಕರು ಮತ್ತು ಒಂದು ಸಂಸ್ಥೆಗೆ ನೀಡಲು ನಿರ್ಧಾರ ಮಾಡಲಾಗಿದೆ ಎಂದಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಭಾರತೀಯ ರಾಯಭಾರಿ ಎಚ್ ಇ ವಿನೋದ್ ಕೆ ಜೇಕಬ್ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ರಾಜ್ಯ ವಿಧಾನಸಭೆಯ ಸ್ಪೀಕರ್ ಯುಟಿ ಖಾದರ್, ಶಾಸಕ ಅಶೋಕ್ ಕುಮಾರ್ ರೈ, ಎಸ್ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಭಾಗವಹಿಸಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಫೋರಂನ ಸೀನಿಯರ್ ಸಲಹೆಗಾರ ಆಸ್ಟಿನ್ ಸಂತೋಷ್ ಹಾಗೂ ಸಮಿತಿ ಸದಸ್ಯ ಸಂಜೀವ್ ಶೆಟ್ಟಿ ಉಪಸ್ಥಿತರಿದ್ದರು.
ನಾವು ಇದೇ ಬರುವ ತಾರೀಕು ಇಪ್ಪತ್ತೆಂಟು ನವೆಂಬರ್ ಇಪ್ಪತ್ತೆಂಟಕ್ಕೆ ಶುಕ್ರವಾರ ಐದು ಗಂಟೆಗೆ ನಮ್ಮ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದು ಅದ್ಧೂರಿಯ ಕಾರ್ಯಕ್ರಮವನ್ನು ಕೈ ಹಮ್ಮಿಕೊಂಡಿದ್ದೇವೆ. ಕೆಲ ಸಮಯದಿಂದ ನಾವು ಇದನ್ನು ಆಚರಿಸಬೇಕಂತ ಒಂದು ಸಮಾಲೋಚನೆ ಮಾಡಿದ್ದೆವು. ಅದಕ್ಕೆ ಬೇಕಾದ ಗಣ್ಯರನ್ನು ಮೀಟ ಭೇಟಿಯಾಗಿ ಅವರ ಬರುವಿಕೆಯನ್ನು ಕನ್ಫರ್ಮ್ ಮಾಡಿಕೊಂಡಿದ್ದೇವೆ. ಈ ಸಹ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನಕ್ಕೆ ಸಭಾಧ್ಯಕ್ಷರಾಗಿ ನಮ್ಮ ambassador H E Vinod Kumar Jacob ಅವರು ಅಧ್ಯಕ್ಷರಾಗಿ, ಅದರ ಜೊತೆ ಅದರೊಟ್ಟಿಗೆ ಮುಖ್ಯ ಅತಿಥಿಯಾಗಿ ನಮ್ಮ ಸ್ಪೀಕರ್, ಕರ್ನಾಟಕದ ಸ್ಪೀಕರ್ ಆದ ವಿಧಾನಸಭಾ ಸ್ಪೀಕರ್ ಆದ ಡಾಕ್ಟರ್ ಯು ಟಿ ಖಾದರ್ ಅವರು, ಹಾಗೆ ಇನ್ನೊಬ್ಬರು ಚೀಫ್ ಗೆಸ್ಟಾಗಿ ರಾಜೇಂದ್ರ ಕುಮಾರ್, ಎಸ್ ಡಿ ಸಿ ಬ್ಯಾಂಕಿನ ಚೇರ್ಮನ್ ರಾಜೇಂದ್ರ ಕುಮಾರ್ ಅವರು ಬರ್ತಿದ್ದಾರೆ. ಹಾಗೆ ನಮ್ಮ ಶಾಸಕರಾದ ಪುತ್ತೂರಿನ ಶಾಸಕರಾದ ಅಶೋಕ್ ರೈ ಅವರು ಕೂಡ ಬರ್ತಿದ್ದಾರೆ. ಹಾಗೆ ಬ್ಯಾರಿನಲ್ಲಿ ಕಂಪನಿಯ ಓನರಾದ ಜೈಶಂಕರ್, ಯುನಿಕೋ ಕಂಪನಿಯ ಓನರಾದ ಜೈಶಂಕರ್ ಅವರು ಕೂಡ ಈ ಸಮಾರಂಭದಲ್ಲಿ ಅತಿಥಿಯಾಗಿ ನಮ್ಮೊಟ್ಟಿಗೆ.